Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾ ನಿನ್ನ ಬಿಡಲಾರೆ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಮಾಯಾ ಕೋಪ ಮಾಡಿಕೊಂಡು, ಈ ಮದುವೆನ ನಾನಂತೂ ಒಪ್ಕೊಳ್ಳೋದಿಲ್ಲ, ಶರತ್ ಯಾವತ್ತಿದ್ರು ನನ್ನೇ ಮದುವೆ ಆಗಬೇಕು, ನಾನೇ ಆ ಮನೆ ಸೊಸೆ, ಏಯ್ ತಾಳಿ ಬಿಚ್ಕೊಡು ಅಂತ ಹೇಳಿದ ತಕ್ಷಣ ಆಗ, ಏಯ್ ಏನು ಮಾತಾಡ್ತಾ ಇದೀಯಾ ನೀನು, ನಾನಂತೂ ತಾಳಿ ಬಿಚ್ಕೊಡಲ್ಲ ಅಂತ ದುರ್ಗಾ ಹೇಳ್ತಾರೆ. ಎಷ್ಟು ಧೈರ್ಯ ಇರಬೇಕು ನಿನಗೆ, ಎಲ್ಲ ಪ್ಲ್ಯಾನ್ ಮಾಡಿ ಸರಿಯಾಗೇ ಮಾಡಿದೆ ನೀನು ನನಗೆ, ಆದರೆ ನಾನಂತೂ ಸುಮ್ಮನೆ ಇರೋದಿಲ್ಲ. ಎಲ್ಲ ಆದ್ಮೇಲೂ ಸರಿ ಆಯಿತು, ನೀನೇ ಶರತ್ ಹೆಂಡ್ತಿ ಅಂತ ಒಪ್ಕೊಂಡು ನಿನ್ನ ಕಳಿಸ್ಕೊಡ್ತೀನಿ ಅಂತ ಅನ್ಕೊಂಡಿದ್ಯಾ? ಅದೇನೇ ಇಲ್ಲ, ನನಗೆ ತಾಳಿ ಬೇಕೇ ಬೇಕು. ದುರ್ಗನ್ ಕುತ್ತಿಗೆಗೆ ಕೈ ಹಾಕಿ ಆ ತಾಳಿನ ಕಿತ್ತಾಕೋದಕ್ಕೆ ಅಂತ ಹೋಗ್ತಾಳೆ ಮಾಯಾ. ಅಷ್ಟರಲ್ಲಿ ಶರತ್ ತಂದೆ ಬಂದು, ಏನು ಮಾಡ್ತಿದ್ಯಾ ನೀನು, ನೆಲ್ಲ ಏನು ಹುಡುಗಾಟ ಅಂತ ಅನ್ಕೊಂಡಿದ್ಯಾ ನೀನು? ಬೇಕಾದಾಗ ತಾಳಿ ಕಟ್ಟಕ್ಕೆ, ಬೇಡದೇ ಇರುವಾಗ ತಾಳಿನ ಕಿತ್ತು ಬಿಸಾಕೋದಕ್ಕೆ? ಇದು ನಿಜವಾಗ್ಲೂ ಪವಿತ್ರವಾಗಿರೋ ಸಂಬಂಧ. ಒಂದ್ಸಾರಿ ಒಂದು ಹೆಣ್ಣಿನ ಕುತ್ತಿಗೆಗೆ ತಾಳಿ ಬಿದ್ಮೇಲೆ ಅದು ಮದುವೆ ಆದಂಗೆ ಲೆಕ್ಕ. ಮದುವೆ ಹೇಗಾಯ್ತೋ ಏನೋ, ಇಷ್ಟ ಇತ್ತೋ ಇಷ್ಟ ಇಲ್ವೋ ಅನ್ನೋದು ಅದೆಲ್ಲ ಬೇಡದೇ ಇರೋ ಕತೆ. ಆದರೆ ಒಂದ್ಸರಿ ಮದುವೆ ಆದ್ಮೇಲೆ ಮುಗೀತು. ಶರತ್ ಹೆಂಡ್ತಿ ದುರ್ಗಾನೇ, ಹಾಗೆ ಆ ಮನೆ ಸೊಸೆನೂ ದುರ್ಗಾನೇ, ಇದ್ದ ತಾಯಿನೂ ದುರ್ಗಾನೇ. ಅದನ್ನ ಬದಲಾಯಿಸೋದಕ್ಕೆ ಯಾರಿಂದನೂ ಸಾಧ್ಯನೇ ಇಲ್ಲ. ದುರ್ಗಾ ನಮ್ಮ ಮನೆ ಸೊಸೆ ಅಂತ ನಾನು ಒಪ್ಕೊಂಡಾಯ್ತು, ಯಾರು ಒಪ್ಲಿ ಬಿಡ್ಲಿ, ದುರ್ಗಾನೇ ಆ ಮನೆ ಸೊಸೆ, ಶರತ್ ಹೆಂಡ್ತಿ ಅಂತ ಶರತ್ ಅವ್ರ ತಂದೆ ಹೇಳ್ತಾರೆ. ಆಗ ಮಾಯಂಗೆ ತುಂಬಾನೇ ಕೋಪ ಬರುತ್ತೆ. ಮಾಳವಿಕಾ ಅತ್ತೆ ಏನ್ ಮಾತಾಡ್ತಾ ಇದಾರೆ ಇವರು? ಇವರೇ ಈ ತರ ಹೇಳ್ಬಿಟ್ರೆ ನಾನೇನ್ ಮಾಡ್ಬೇಕು? ನಾನಂತೂ ಇದನ್ನೆಲ್ಲ ಒಪ್ಕೊಳ್ಳೋದೇ ಇಲ್ಲ. ನನಗ್ ಮೋಸ ಆಗಿರೋದಕ್ಕೆ ನನಗೆ ನ್ಯಾಯ ಬೇಕೇ ಬೇಕು. ಹಾಗೇನೆ ಶರತ್ ಜೊತೆ ನನ್ನ ಮದ್ವೆ ನಡಿಲೇಬೇಕು. ಯಾರು ಒಪ್ಕೊಳ್ಳಿ ಬಿಡ್ಲಿ, ನಾನಂತೂ ಮದ್ವೆ ಆಗೇ ಆಗ್ತೀನಿ, ತಾಳಿನ ಕಿತ್ಕೊಂತೀನಿ ಅಂತ ಮಾಯ ಹೇಳಿದ ತಕ್ಷಣ, ಮಾಯಾ ನೋಡು, ನಾನು ಶರತ್ ತಂದೆಯಾಗಿ ಹೇಳ್ತಾ ಇದ್ದೀನಿ, ಇದನ್ನ ಬದಲಾಯಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಶರತ್ ನೀನು ಕೂಡ ಒಪ್ಕೋಬೇಕು ಅಂತ ಶರತ್ ತಂದೆ ಹೇಳಿದ ತಕ್ಷಣನೇ, ಅಯ್ಯೋ ಸಾಕು ನಿಲ್ಸಿ, ಎಲ್ಲರೂ ನಿಮಗೆ ನೀವೇ ನಿರ್ಧಾರ ತಗೋಬಿಟ್ರೆ ನಾನೇನ್ ಮಾಡ್ಬೇಕು, ಇಲ್ಲೇನ್ ನಡೀತಾ ಇದೆ, ಯಾಕೆ ತಾಳಿ ಕಟ್ಟಿದ್ರು, ನಾನೇ ಯಾಕೆ ಇಲ್ಲಿದ್ದೀನಿ ಅಂತ ಒಂದು ಅರ್ಥ ಆಗ್ತಾ ಇಲ್ಲ. ನೀವು ನೋಡಿದ್ರೆ ನಿಮಗೆ ಇಷ್ಟ ಬಂದಂಗೆ ಮಾತಾಡ್ತಾ ಇದ್ದೀರಲ್ಲ, ನನ್ನ ಒಂದು ಮಾತು ಯಾರಾದ್ರೂ ಕೇಳಿದ್ರ ಅಂತ ದುರ್ಗಾ ಬೇಜಾರ್ ಮಾಡ್ಕೊಂಡು ನನಗೇನ್ ಮಾಡ್ಲಿ ಅಂತ ಹೇಳ್ತಾ ಇರ್ತಾಳೆ. ಇದೆಲ್ಲ ಹೇಗಾಯ್ತೋ ಒಂದು ಅರ್ಥ ಆಗ್ತಾ ಇಲ್ಲ. ದೇವಿಯವರು ಎಲ್ಲೋದ್ರು ಅಂಬಿಕನ್ನ ಹುಡ್ಕಾಡ್ತಾ ಇರ್ತಾರೆ. ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ನನ್ನ ಜೀವನನ ಕಿತ್ಕೊಂಡಿರೋ ಈ ದುರ್ಗಂಗೆ ಆಗ್ಲೇಬೇಕು ಅಂತ ಹೇಳಿ ಫೋಟೋಗೆ ಬೆಂಕಿ ಹಚ್ಚಿ ಫೋಟೋಗೆ ಬೆಂಕಿ ತೆಗೆದು ಬಿಸಾಕ್ತಾರೆ. ಆಗ ಎಲ್ಲ ಕಡೆನೂ ಬೆಂಕಿ ಹತ್ಕೊಳ್ಳುತ್ತೆ. ಆಗ ಮಾಯಾ ಟೆನ್ಷನ್ ಮಾಡ್ಕೊಂಡು, ಇಲ್ಲ ನಾನು ಶರತ್ನ ಮದ್ವೆ ಆಗ್ಲೇಬೇಕು, ಇದು ನನ್ನ ಕನಸು, ಶರತ್ತು ನನಗೆ ಬೇಕೇ ಬೇಕು ಅಂತ ಹೇಳಿ ಮಾಯಾ ಅಲ್ಲೇ ಕೆಳಗೆ ಬಿದ್ದು ಹೋಗ್ತಾಳೆ. ಆಗ ಎಲ್ಲ ಮಂಟಪದಿಂದ ಹೊರಡಿ ಬನ್ನಿ ಬೇಗ, ಬೆಂಕಿ ಬಿದ್ದಿದ ತಕ್ಷಣ ಎಲ್ಲ ಹೊರಗಡೆ ಹೊರಟೋಗ್ತಾರೆ. ಹಾಗೆ ಮಾಯಾ ಕೆಳಗಡೆ ಬಿದ್ದಿರೋದನ್ನ ನೋಡಿ ಬೇಜಾರ್ ಮಾಡ್ಕೊಂಡು ಶರತ್ತು ಮಾಯನ್ನ ಎತ್ಕೊಂಡು ಹೋಗ್ತಾರೆ. ಅದನ್ನ ನೋಡಿ ಏನ್ ನಡೀತಾ ಇದೆ ಇಲ್ಲಿ, ಇಬ್ರು ಕೂಡ ನನಗೆ ಏನಾಗ್ತಿದೆ ಅಂತ ಹೇಳ್ತಾನೆ ಇಲ್ಲ, ಯಾಕೆ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ರು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಆ ಗೋಡನಲ್ಲಿದ್ದೆ, ಅಲ್ಲಿಂದ ಇಲ್ಲಿಗೆ ಹೇಗ್ ಬರಕ್ ಸಾಧ್ಯ, ಅಲ್ಲಿಂದ ನಾನು ಹೇಗ್ ಬಂದೆ, ಈ ಬಟ್ಟೆ ಹಾಕೊಂಡು ನಾನು ಹೇಗ್ ರೆಡಿ ಆದೆ. ದುರ್ಗಾ ಬೇಜಾರ್ ಮಾಡ್ಕೊಂಡು, ತಾಳಿಗೆ ಎಲ್ಲರೂ ಗೌರವ ಕೊಡ್ತಾರೆ, ಈಗ ಇದನ್ನ ತೆಗಿಯೋದಕ್ಕೂ ಆಗಲ್ಲ ಬಿಡೋದಕ್ಕೂ ಆಗಲ್ಲ, ಶರತ್ ಸಾರು ನನ್ ಗಂಡ ಅಂತ ಹೇಳಿದ್ರೆ ಒಪ್ಕೊಳ್ಳೋದು, ಬೇಜಾರ್ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿ ಗೀತಾ ಬಂದು, ನೋಡು ದುರ್ಗಾ, ನೀನು ನನ್ನ ತಾಯಿಯಾಗಿರೋದು ನಂಗೆ ತುಂಬಾನೇ ಖುಷಿ ಆಗ್ತಿದೆ, ಮಾಯಾ ನಮಗ್ ಬೇಡ, ನಮ್ಮಮ್ಮ ಯಾವಾಗಲೂ ಹೀಗೆ ಇರಬೇಕು, ನೀನು ತುಂಬ ಒಳ್ಳೆಯವಳು ಅಂತ ಹಿತ ಹೇಳ್ತಾಳೆ. ಆಯ್ತು ಪುಟ್ಟ, ನಾನು ನಿನ್ನ ಜೊತೆನೇ ಇರ್ತೀನಿ ಅಂತ ಹೇಳಿ ನಾನು ಈ ಮದುವೆನ ಒಪ್ಕೊಂತೀನೋ ಬಿಡ್ತೀನೋ, ಶರತ್ ಸರ್ನ ಗಂಡ ಅಂತ ಒಪ್ಕೊಂತೀನೋ ಇಲ್ವೋ, ನಾನು ಆ ಮನೆ ಸೊಸೆಯಾಗಿ ಮಾಡಬೇಕಾಗಿರೋಂಥ ಕರ್ತವ್ಯ. ಹಾಗೆ ಹಿತ ತಾಯಿಯಾಗಿ ಅವ್ರ ಸ್ಥಾನದಲ್ಲಿ ನಿಂತ್ಕೊಂಡು ನಾನು ಹಾಗೆ ಪ್ರೀತಿ ಕೊಡಬೇಕು, ಹಿತನ ಚೆನ್ನಾಗಿ ನೋಡ್ಕೋಬೇಕು. ಶರತ್ ಸರ್ ಕೂಡ ಅದಕ್ಕೋಸ್ಕರನೇ ಮದುವೆ ಆಗಿದ್ದು. ಅವರು ನಿಜವಾಗ್ಲೂ ಈ ಮದುವೆ ಆಗಿದ್ರೆ ಒಳ್ಳೇದಾಗ್ತಾ ಇರ್ಲಿಲ್ಲ. ಹಾಗಂತ ನಾನು ಈ ಮದುವೆನ ಒಪ್ಕೊಳ್ಳೋದಕ್ಕೆ ಸಾಧ್ಯನೂ ಇಲ್ಲ. ಮದುವೆ ನಿಲ್ತು ಅಂತ ಖುಷಿ ಪಡ್ಬೇಕಾ ಅಥವಾ ನನ್ನ ಮದುವೆ ಆಯ್ತು ಅಂತ ದುಃಖ ಪಡ್ಬೇಕಾ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಒಟ್ನಲ್ಲಿ ನನ್ನ ದೇವರೇ ಕಾಪಾಡಿದ್ದಾರೆ ಅಂತ ಅನ್ಸುತ್ತೆ. ಆದ್ರೆ ನಾನು ಆ ಮನೆ ಸೊಸೆಯಾಗಿ ಹೇಗೆ ಹೋಗೋದಕ್ಕೆ ಸಾಧ್ಯ ಅಂತ ದುರ್ಗಾ ಯೋಚನೆ ಮಾಡ್ತಾ ಇರ್ತಾಳೆ. ಎಲ್ಲರೂ ವಾಪಸ್ ಹೋಗ್ತಾರೆ. ಶರತ್ ಕೂಡ ಮಾಯನ್ನ ಎತ್ಕೊಂಡು ಮನೆಗೆ ಬರ್ತಾರೆ. ಡಾಕ್ಟರ್ಗೆ ಫೋನ್ ಮಾಡ್ತಾರೆ. ಇಲ್ಲಿ ಮಾಳವಿಕಾ ಎಲ್ಲ ಆಗೋಯ್ತು, ನಾನು ಮಾಡಿರೋ ಒಂದೇ ಒಂದು ಸಣ್ಣ ಎಡವಟ್ಟಿಂದ ನನ್ನ ಜೀವನನೇ ಉಲ್ಟಾ ಆಗೋಯ್ತು. ಇಷ್ಟು ವರ್ಷ ನಾನು ಕಷ್ಟಪಟ್ಟಿದ್ದೆಲ್ಲ ಒಳೆಲಿ ಹುಣ್ಸೆಹಣ್ಣು ತೊಳೆದಾಗಾಯ್ತು. ಮಾಯಂಗೆ ತಾಳಿ ಕಟ್ಟು ಅಂತ ಹೇಳಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ಶರತ್ತು ದುರ್ಗಂಗೆ ತಾಳಿ ಕಟ್ಬಿಟ್ಟ. ನೋಡಿದ್ರೆ ಅಂಬಿಕಂಗೆ ನಾನು ಏನು ಮಾಡೋಕ್ಕಾಗಲ್ಲ. ಅಂಬಿಕಾ ಈಗ ಇನ್ನೂ ಎತ್ತರಕ್ಕೆ ಇನ್ನೂ ಶಕ್ತಿಶಾಲಿಯಾಗಿ ನಿಂತ್ಕೊಂತಾಳೆ. ಏನ್ ಮಾಡ್ಲಿ ನಾನು ಅಂತ ಟೆನ್ಷನ್ ಮಾಡ್ಕೊಂಡು ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ, ಈ ಮನೇಲಿ ನನಗೆ ಯಾವ ಜಾಗನೂ ಇರೋದಿಲ್ಲ. ಇಷ್ಟು ವರ್ಷ ನಾನು ಏನ್ ಅನ್ಕೊಂಡಿದ್ನೋ ಅದನ್ನ ಸಾಧಿಸೋಕ್ಕಾಗ್ಲೇ ಇಲ್ಲ. ಕೋಪ ಮಾಡ್ಕೊಂಡು ಕೈ ಸಿಕ್ಕಿರೋ ವಸ್ತುಗಳನ್ನೆಲ್ಲ ತೆಗೆದು ತೆಗೆದು ಬಿಸಾಕ್ತಾ ಇರ್ತಾರೆ ಮಾಳವಿಕಾ. ಇಷ್ಟೆಲ್ಲ ಮಾಡಿದ್ರು ಕೂಡ, ಅಷ್ಟೊಂದು ಶಕ್ತಿ ರಕ್ಷೆ ಎಲ್ಲ ಹಾಕಿದ್ರು ಕೂಡ ಹೇಗೆ ಅಂಬಿಕಾ ಒಳಗಡೆ ಬರೋಕ್ ಸಾಧ್ಯ? ಇದೆಲ್ಲ ನನ್ನ ಕೈ ಮೀರಿ ಹೇಗ್ ನಡೀತು? ಶರತ್ ಮತ್ತೆ ದುರ್ಗಾ ಮದ್ವೆ ಆಗೋದಕ್ಕೆ ಹೇಗ್ ಸಾಧ್ಯ ಆಯ್ತು? ನನ್ನ ಕಣ್ ಮುಂದೆನೆ ದುರ್ಗಾಗೆ ತಾಳಿ ಕಟ್ಟುವಾಗ ಆ ಥರ ಆಗೋದಕ್ಕೆ ಹೇಗ್ ಸಾಧ್ಯ? ಅಂಬಿಕನ್ ಕೈಲಾಗಲ್ಲ. ಅಂಬಿಕನ್ ಬಿಟ್ಟು ಬೇರೆ ಯಾವುದೋ ಒಂದು ಶಕ್ತಿನೇ ಈ ಕೆಲಸ ಎಲ್ಲ ಮಾಡಿರೋದು. ಆ ಶಕ್ತಿ ಯಾವುದು? ಮಾಳವಿಕಾ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ದುರ್ಗಾ ಅವ್ರ ತಂದೆ, ಇದು ಕೊನೆ ಆಗೋದಿಲ್ಲ, ಇದು ಬರೀ ಖುಷಿಯಲ್ಲ, ಇಂದನೇ ಆರಂಭ, ದುಃಖದ ಆರಂಭ ಶುರುವಾಗುತ್ತೆ. ಇಂದ ಕಣ್ಣೀರು, ದುಃಖದ ಜೀವನ ಎಲ್ಲ ಶುರುವಾಗುತ್ತೆ. ಎಲ್ಲದರಿಂದ ದೂರ ಇದ್ದು ಹುಷಾರಾಗಿರ್ಬೇಕು ಅಂತ ದುರ್ಗಾ ಬಗ್ಗೆ ಅವ್ರ ತಂದೆ ಹೇಳ್ತಾ ಇರ್ತಾರೆ. ಮನೆಗೆ ವಾಪಸ್ ಬರ್ತಾಳೆ. ಬಂದಾಗ ನಿಂತ್ಕೋ, ಮನೆ ಒಳಗಡೆ ಬರಬೇಡ. ಕಡೆ ಮಾಯಂಗೆ ಪ್ರಜ್ಞೆ ಬಂದಿರುತ್ತೆ. ಶರತ್ ಹತ್ರ ಹೋಗಿ, ಶರತ್ ನೀವು ಯಾಕೆ ಏನು ಮಾತಾಡ್ತಾ ಇಲ್ಲ? ನೀವು ಮಾತಾಡಿ, ನೀವ್ ಹೇಳಿ, ನನಗೆ ಬೇಕಾಗಿರೋದು ಮಾಯ ಮಾತ್ರ ಅಂತ. ನಿನ್ನ ಮಾತ್ರನೇ ನಾನು ಮದುವೆ ಆಗೋದಕ್ಕೆ ಒಪ್ಕೊಂಡಿರೋದು, ಅವಳನ್ನ ಬಿಟ್ಟು ನಾನು ಯಾರನ್ನೂ ಮದುವೆ ಆಗೋದಿಲ್ಲ ಅಂತ ಹೇಳಿ ಶರತ್, ಯಾ ತಾಳಿನ ವಾಪಸ್ ಕೂಡ ಕೇಳಿ ಶರತ್ ಅಂತ ಮಾಯ ಹೋಗಿ ಶರತ್ನ ಕೇಳ್ತಾ ಇರ್ತಾಳೆ. ಶರತ್ ಬೇಜಾರು ಮಾಡ್ಕೊಂಡು, ನೋಡು ಮಾಯ, ನಾನು ನಿನ್ನನ್ನು ಮನ್ಸಾರೆ ಒಪ್ಕೊಂಡಿರ್ಲಿಲ್ಲ ಮದುವೆ ಆಗಬೇಕು ಅಂತ, ಹಾಗೇನೆ ನಿನ್ನನ್ನು ನಾನು ಹೆಂಡತಿಯಾಗಿ ಒಪ್ಕೊತಾ ಇರ್ಲಿಲ್ಲ. ನಾನು ಬರೀ ನಿನ್ನನ್ನು ಯಾವತ್ತಿದ್ರೂ ಈತನ ತಾಯಿಯಾಗಿ ನೋಡ್ತಾ ಇದ್ದೆ. ಒಂದೇ ಕಾರಣಕ್ಕೆ ನಾನು ಮದುವೆ ಒಪ್ಕೊಂಡಿದ್ದೆ. ಮನೆಯವ್ರಿಗೆ ನಿನಗೆ ಎಲ್ಲರಿಗೂ ಚೆನ್ನಾಗೇ ಗೊತ್ತಿದೆ. ಮೇಲೆ ನಾನು ಹೇಗೆ ತಾನೇ ನೀನು ಬೇಕು ಅಂತ ಹೇಳಕ್ ಸಾಧ್ಯ? ಶರತ್ ಹೇಳಿದಾಗ, ಹಂಗಂದ್ರೆ ಏನರ್ಥ ಶರತ್, ಈಗ ಮದುವೆವರೆಗೂ ಬಂದು ಮದುವೆ ನಿಂತೋಯ್ತಲ್ಲ, ಏನು ಮಾಡಬೇಕು ನಾನು? ನೋಡಿ, ನಾನು ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಈಗ ನೋಡಿದ್ರೆ ನಾನು ನಿಮ್ಮನ್ನು ಬಿಟ್ಟು ಇರೋಕೆ ಹೇಗೆ ಸಾಧ್ಯ? ನಾ ಇನ್ನೊಬ್ರ ಕೈಯಲ್ಲಿ ಬಿಟ್ಕೊಡೋಕ್ಕೆ ನನ್ನ ಕೈಲಂತೂ ಸಾಧ್ಯನೇ ಇಲ್ಲ. ಈ ದುರ್ಗನ್ನ ಮನೆಗೂ ಸೇರ್ಸೋದು ಇಲ್ಲ ಅಂತ ಮಾಯ ಹೇಳಿದ ತಕ್ಷಣನೇ ಇದ ಪುಟ ದುರ್ಗಾ ನಮ್ಮಮ್ಮ ಒಳಗಡೆ ಬರಲೇಬೇಕು ಅಂತ ಹೇಳ್ತಾಳೆ. ಶರತ್ಗೆ ಆಶ್ಚರ್ಯ ಆಗುತ್ತೆ. ಪುಟ ಏನ್ ಹೇಳ್ತಾ ಇದೀಯಾ ಅಂತ ಕೇಳಿದ ತಕ್ಷಣನೇ, ಹೌದು ನಾನು ನಿಜನೇ ಹೇಳ್ತಾ ಇದ್ದೀನಿ, ದುರ್ಗನ ನಾನು ಒಪ್ಕೊಂಡಿದ್ದೀನಿ, ದುರ್ಗಾ ನನ್ನ ತಾಯಿಯಾಗಿರೋದು ನಂಗೆ ತುಂಬಾ ಇಷ್ಟ, ಇದೇ ಮನೇಲಿ ನನ್ನ ಜೊತೆನೇ ಇರಬೇಕು. ತಾಯಿಗಿಂತ ದುರ್ಗಾ ತುಂಬಾ ಒಳ್ಳೆಯವಳು, ಈತ ಹೇಳಿದ ತಕ್ಷಣನೇ ಮಾಯ ಕೋಪ ಮಾಡ್ಕೊಂಡು, ಈಗ ಏನು ಮಾಡಲಿ ನಾನು? ಮಾತನ್ನ ಶರತ್ತು ಕೇಳೇ ಕೇಳ್ತಾನೆ. ಈಗ ನಾನು ಏನು ಮಾಡೋಕ್ಕಾಗಲ್ಲ, ಈ ಮನೇಲಿ ನಂಗೆ ಮುಂದೆ ಜಾಗನೂ ಇರೋದಿಲ್ಲ ಅಂತ ಅನ್ಸುತ್ತೆ. ಎಲ್ಲ ಉಲ್ಟಾ ಆಗೋಯ್ತು. ಶರತ್ನ ಮದುವೆ ಆಗಿದ ತಕ್ಷಣನೇ ಎಲ್ಲ ನನ್ನ ಅಧಿಕಾರ ನನ್ನ ಕೈಲಿ ಬರುತ್ತೆ ಅಂತ ಅನ್ಕೊಂಡೆ. ಮನೆ, ಈ ಆಸ್ತಿ ಎಲ್ಲ ನನ್ನ ಕೈ ವಶ ಆಗುತ್ತೆ ಅಂತ ಅನ್ಕೊಂಡೆ. ನಾನು ಈ ಮನೆ ಮಹಾರಾಣಿ ಆಗ್ಬೋದು, ಹಾಗೆ ಶರತ್ ಕಂಪ್ನಿಗೆ ಯಜಮಾನಿ ಆಗ್ಬೋದು ಅಂತ ಅನ್ಕೊಂಡೆ. ನೋಡಿದ್ರೆ ಎಲ್ಲ ಉಲ್ಟಾ ಆಗೋಯ್ತು. ಹೋಗಿ ಹೋಗಿ ದುರ್ಗಾ ಶರತ್ನ ಮದುವೆ ಆಗದ. ಟೆನ್ಷನ್ ಮಾಡ್ಕೊಂಡು, ನೋಡು ದುರ್ಗಾ, ದಯವಿಟ್ಟು ಅರ್ಥ ಮಾಡ್ಕೊ. ಗೊತ್ತಲ್ವಾ, ಹಸೆ ಮನೆವರೆಗೂ ಬಂದು ಮದುವೆ ನಿಂತೋದ್ರೆ ಒಂದು ಹೆಣ್ಣಿನ ಪರಿಸ್ಥಿತಿ ಏನು ಅಂತ. ನಾನು ನಿನ್ನ ಹತ್ರ ನಿಧಾನವಾಗಿ ಕೇಳ್ತಾ ಇದ್ದೀನಿ, ಆ ತಾಳಿನ ನನಗೆ ವಾಪಸ್ ಕೊಟ್ಬಿಡು. ದುರ್ಗಾ ಹತ್ರ ಮಾಯ ಕೇಳ್ತಾಳೆ, ಮೇಡಮ್ ನಾವು ಒಪ್ಕೊಳ್ಳಿ ಬಿಡ್ಲಿ, ಇದೆಲ್ಲ ದೇವ್ರು ಮಾಡಿರೋಂಥ ನಿರ್ಧಾರ. ನನಗೆ ಯಾರು ಸೊಸೆಯಾಗಿ ಬರಬೇಕು ಅಂತ ದೇವರೇ ನಿಶ್ಚಯ ಮಾಡಿದ್ರು ಅಂತ ಅನ್ಸುತ್ತೆ. ಹಾಗೆ ಅಂಬಿಕಾ ಮೇಡಮ್ ಆಶೀರ್ವಾದನೂ ಇತ್ತು ಅನ್ಸುತ್ತೆ. ಅದಕ್ಕೆ ನನ್ನ ಕುತ್ತಿಗೆಗೆ ತಾಳಿ ಬಿದ್ದಿದೆ. ನಾನು ಈ ಮದುವೆನ ಒಪ್ಕೊಂಡಿದ್ದೀನಿ, ಈ ಮನೆ ಸೊಸೆ ನಾನು ಅಂತ ದುರ್ಗಾ ಹೇಳ್ತಾಳೆ. ದುರ್ಗಾ ಮಾತು ಕೇಳಿ ಎಲ್ಲರಿಗೂ ಆಶ್ಚರ್ಯ ಮತ್ತೆ ಟೆನ್ಷನ್ ಎರಡೂ ಆಗುತ್ತೆ. ಸೂಪರ್ ಆಗಿ ಹೇಳ್ದೆ, ಒಳಗಡೆ ಹೋಗೋಣ ಬಾ ದುರ್ಗಾ ಅಂತೇಳಿ ಈತ ದುರ್ಗನ್ನ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thanks for.